ಸಂದರ್ಭದಲ್ಲಿ ಎಸ್ಡಿಪಿಐ ಒಂದು ಸಾಮಾಜಿಕ ನ್ಯಾಯಕ್ಕಾಗಿ ಚಲೋ ಬೆಳಗಾಂ ಅಂಬೇಡ್ಕರ್ ಜಾಥಾ 2 ಅನ್ನುವಂತಹ ಒಂದು ಉದ್ದೇಶದೊಂದಿಗೆ ಒಂದು ಜಾಥಾವನ್ನು ನಾಳೆ ಬೆಳಗ್ಗೆ 10:30 ಗಂಟೆಗೆ ಉಡುಪಿಯಿಂದ ಪ್ರಾರಂಭ ಆಗಿ 16ನೇ ತಾರೀಕು ಸುವರ್ಣ ವಿಧಾನಸೌಧ ಬೆಳಗಾವಿಗೆ ತಲುಪುವಂತ ಕೆಲಸ. ಒಂದು 7 ದಿನಗಳ ಕಾಲ ಹೆಚ್ಚು ಕಡಿಮೆ 10 ಜಿಲ್ಲೆಗಳನ್ನು ಕ್ರಮಿಸಿ ಅಲ್ಲಿ ಸರ್ಕಾರದ ಮುಂದೆ ಜನಾಗ್ರಹಗಳನ್ನ ಇಡುವಂತಹ ಒಂದು ಕೆಲಸವನ್ನು ಮಾಡ್ತೇವೆ. 2023ರಲ್ಲೂ ಕೂಡ ನಾವು ಚಳಿಗಾಲದ ಅಧಿವೇಶನದಲ್ಲಿ ಬೆಂಗಳೂರು ವಿಧಾನಸೌಧದಿಂದ ಆರಂಭಿಸಿದ ಒಂದು ಯಾತ್ರೆ 10 ದಿನಗಳ ಕಾಲ ಸಂಚರಿಸಿ ಸುವರ್ಣ ವಿಧಾನಸೌಧ ತಲುಪಿತ್ತು. ಜನರ ಪರವಾದ ಬೇಡಿಕೆಗಳನ್ನ ನಾವು ಅಲ್ಲಿ ಸಲ್ಲಿಸಿದ್ವಿ. ಆದ್ರೆ ಒಂದು ವರ್ಷ ಆದ್ರೂ ಕೂಡ ಅದು ಯಾವುದು ಬೇಡಿಕೆ ಈಡೇರಿಲ್ಲ. ಅದರಲ್ಲಿ ನಂಬರ್ 1 ನಮ್ಮ ಬೇಡಿಕೆ ಏನು ಅಂತ ಹೇಳಿದ್ರೆ, SC STಗಳ ಒಳ ಮೀಸಲಾತಿ, SC ಸಮುದಾಯದ ಒಳ ಮೀಸಲಾತಿ ಏನಿದೆ, ಆ ಒಳ ಮೀಸಲಾತಿಯನ್ನ ತಕ್ಷಣವೇ ಕೊಡಿ. ಯಾಕಂತ ಹೇಳಿದ್ರೆ ಈ ಹಿಂದೆ ಸ್ವಲ್ಪ ಟೆಕ್ನಿಕಲ್ ಆದಂತಹ ಪ್ರಾಬ್ಲಮ್ಗಳಿತ್ತು. ಈಗ ಸುಪ್ರೀಂ ಕೋರ್ಟ್ನ ಸ್ಪಷ್ಟ ನಿರ್ದೇಶನ ಇದೆ, ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರಗಳೇ ಕೊಡ್ಬೋದು ಅಂತ ಹೇಳಿ. ಕೊಡೋಕಿರುವ ಮಾನದಂಡಗಳ ಬಗ್ಗೆ ಹೇಳೋದಾದ್ರೆ, ಇವತ್ತು ಸದಾಶಿವ ಆಯೋಗದ ವರದಿ ರೆಡಿ ಇದೆ ಸರ್ಕಾರದ ಬಳಿ, ಆ ಆಧಾರದ ಮೇಲೆ ಅವ್ರು ಕೊಡ್ಬೋದು. ಆದ್ರೆ ಯಾಕೋ ಇದನ್ನ ಜಾರಿ ಮಾಡೋದ್ರಲ್ಲಿ ಮೀನಾಮೇಷ ಎಣಿಸ್ತಾ ಇದ್ದಾರೆ, ಯೂ ಟರ್ನ್ ಹೊಡಿತಾ ಇದ್ದಾರೆ. ನಾವು ಜಾರಿ ಮಾಡ್ತೀವಿ ಅಂತ ಹೇಳ್ತಾರೆ, ಜಾರಿ ಮಾಡಲ್ಲ. ಈಗ ಹೊಸ ಒಂದು ಸಮಿತಿಯನ್ನ ನೇಮಕ ಮಾಡಿದ್ದಾರೆ. ಹಾಗಾಗಿ ಇದನ್ನೆಲ್ಲವನ್ನು ಬಿಟ್ಟು ಪ್ರಾಮಾಣಿಕವಾಗಿ ತಕ್ಷಣ ಇದನ್ನು ಜಾರಿಗೊಳಿಸಿ ಅನ್ನುವಂಥದ್ದು ಒಂದು. ಎರಡನೇದು, 167 ಕೋಟಿ ರೂಪಾಯಿ ಖರ್ಚು ಮಾಡಿ ಕಾಂತರಾಜ್ ಆಯೋಗದ, ಅಂದ್ರೆ ಕರ್ನಾಟಕದ ಸಮಸ್ತ ಕುಟುಂಬಗಳ ಸಾಮಾಜಿಕ, ಆರ್ಥಿಕ, ರಾಜಕೀಯ ಒಂದು ಸಮೀಕ್ಷೆಯನ್ನು ನಡೆಸಿದ್ರು, ಶೈಕ್ಷಣಿಕ ಸಮೀಕ್ಷೆ. ಆ ಸಮೀಕ್ಷೆ ವರದಿ ಇವತ್ತು ಸ್ವೀಕಾರ ಮಾಡಿದ್ದಾರೆ. ಅದನ್ನ ಸಾರ್ವಜನಿಕಗೊಳಿಸ್ತಾ ಇಲ್ಲ ಮತ್ತು ಅದರ ಆಧಾರದ ಅದರ ಶಿಫಾರಸುಗಳನ್ನ ಜಾರಿ ಮಾಡ್ತಾ ಇಲ್ಲ. ಇವರದೇ ಸರ್ಕಾರ ಮಾಡಿರುವಂತ ಈ ಒಂದು ಇದನ್ನ ಚುನಾವಣಾ ಸಂದರ್ಭದಲ್ಲಿ ನಾವು ಹಿಂದುಳಿದ ವರ್ಗಗಳ ಆಯೋಗದ ವರದಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳಿದವರು ಈಗ ಯೂ ಟರ್ನ್ ಹೊಡೆದು ಅದನ್ನ ಮಾಡ್ತಾ ಇಲ್ಲ. ಅದನ್ನ ತಕ್ಷಣ ಜಾರಿಗೆ ತನ್ನಿ ಅನ್ನುವಂಥದ್ದು ಎರಡನೇ ಬೇಡಿಕೆ. ಮೂರನೇ ಬೇಡಿಕೆ, ಬಿಜೆಪಿ ಸರ್ಕಾರ ಮುಸಲ್ಮಾನರಿಗೆ ಇದ್ದಂತ 2B reservation ಏನಿದೆ 4% 96ರಿಂದ ಅದಿತ್ತು, ಅದನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಅದನ್ನ ಈಗ ಇವರು ಪುನರ್ ಸ್ಥಾಪನೆ ಮಾಡಬೇಕು, ಮರುಸ್ಥಾಪನೆ ಮಾಡಬೇಕು. ಯಾಕೆಂತಂದ್ರೆ ಇವರು ಚುನಾವಣಾ ಸಂದರ್ಭದಲ್ಲಿ ಯಾವಾಗ ಬಿಜೆಪಿ ಈ ಮೀಸಲಾತಿಯನ್ನು ತೆಗೆದು ಹಾಕ್ತು ಅವತ್ತೇ ಇವ್ರು ಏನ್ ಹೇಳಿದ್ರು, ನಮ್ಮ ಸರ್ಕಾರ ಬಂದ್ರೆ ನಾವು ತಕ್ಷಣ ಅದನ್ನ ಜಾರಿಗೆ ತರ್ತೀವಿ ಅಂತ. ಆದ್ರೆ ಇವತ್ತಿನವರೆಗೆ 18 ತಿಂಗಳಾಯ್ತು, ಇವತ್ತಿನವರೆಗೆ ಜಾರಿ ತಂದಿಲ್ಲ. 2B ಮೀಸಲಾತಿಯನ್ನು ಮರುಸ್ಥಾಪನೆ ಮಾಡೋದ್ರೊಂದಿಗೆ 4% ಇದ್ದದನ್ನ 8%ಗೆ ಏರಿಸಬೇಕು ಅನ್ನುವಂತ ನಮ್ಮ ಬೇಡಿಕೆ ಇದೆ, ಅಂದ್ರೆ ನಮ್ಮ ಆಗ್ರಹ ಇದೆ. ಅಲ್ಪಸಂಖ್ಯಾತರಿಗೆ ನಾವು 10,000 ಕೋಟಿ ರೂಪಾಯಿ ಬಜೆಟ್ ನಲ್ಲಿ ಮೀಸಲಿಡ್ತೀವಿ ಅಂತೇಳಿ ಎಲ್ಲಾ ಚುನಾವಣಾ ಸಂದರ್ಭದಲ್ಲಿ ಹೇಳಿದ್ರು. ಕಳೆದ ಚುನಾವಣೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲಾ ಭಾಷಣಗಳಲ್ಲೂ ಕೂಡ ಹೇಳಿದ್ರು, ಆದ್ರೆ ಅದು ಜಾರಿಗೆ ಬಂದಿಲ್ಲ. ಕಳೆದ ಸರಿ 3,500 ಕೋಟಿ ಮಾತ್ರ ಕೊಟ್ಟಿದ್ದಾರೆ. ಈ ಬಾರಿಯ ಬಜೆಟ್ ನಲ್ಲಿ 25-26ನೇ ಬಜೆಟ್ ನಲ್ಲಿ ನೀವು 10,000 ಕೋಟಿ ರೂಪಾಯಿ ಅಲ್ಪಸಂಖ್ಯಾತರಿಗೆ ಮೀಸಲಿಡಬೇಕು ಅನ್ನುವಂಥದ್ದು. ಅದರ ನಂತರ ಇನ್ನೊಂದು ಬೇಡಿಕೆ ಏನಂದ್ರೆ SCP TSP. ಇದರಲ್ಲಿ ಅತ್ಯಂತ ಹಿಂದುಳಿದ ಸಮುದಾಯಗಳಾದಂಥ SC ಮತ್ತು STಗಳಿಗೆ 24.1% ಎಲ್ಲ ಅಭಿವೃದ್ಧಿಯಲ್ಲಿ ಬಜೆಟ್ ನಲ್ಲಿ ಮೀಸಲಿಟ್ಟಿದ್ದಾರೆ. ಅದು ನಿಯಮ ಮಾಡಿಕೊಂಡಿದ್ದಾರೆ. ಅದರ ನಿಯಮ ಅದಲ್ಲದೆ ಆ ಹಣವನ್ನ ಬೇರೆ ಕಡೆಗಳಿಗೆ ಬಳಸಬಾರದು ಅನ್ನೋಂಥ ರೂಲನ್ನು ಕೂಡ ಮಾಡಿಕೊಂಡಿದ್ದಾರೆ. ಆದ್ರೆ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆ ಹಣದಿಂದ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ತಾ ಇದ್ದಾರೆ. ಅದು ತಪ್ಪು, ಅದು ಸರಿಯಲ್ಲ. ಗ್ಯಾರಂಟಿ ಯೋಜನೆಗಳಂದ್ರೆ ಎಲ್ರಿಗೂ ಇರುವಂತದ್ದು. ಈ ಹಣವನ್ನು ಯಾಕೆ ಬಳಸಬೇಕು? ಆ ಕಾರಣಕ್ಕೆ ಅದನ್ನ SC STಗೆ ಮೀಸಲಾದ ಹಣವನ್ನ ಅವರದೇ ಯೋಜನೆಗಳಿಗೆ, ಅವರದೇ ಅಭಿವೃದ್ಧಿಗೆ ಅವರು ಕೊಡಬೇಕು ಅನ್ನುವಂಥದ್ದು. ಇನ್ನೊಂದು ಪ್ರಮುಖ ಬೇಡಿಕೆ ವಕ್ಫ್ ಸಂಬಂಧಪಟ್ಟದ್ದು. ಇವತ್ತು ವಕ್ಫ್ ಭೂಮಿಯ ವಿಚಾರದಲ್ಲಿ ತಪ್ಪು ಕಲ್ಪನೆಗಳನ್ನ ಹರಡ್ತಾ ಇದ್ದಾರೆ. ಪರಸ್ಪರ ಸಮುದಾಯಗಳ ಬಗ್ಗೆ ಭಿನ್ನಮತ ಉಂಟಾಗುವಂತೆ, ದ್ವೇಷ ಉಂಟಾಗುವಂತೆ ಕೆಲಸ ಮಾಡಲಾಗ್ತದೆ. ಇದು ತಪ್ಪು. ವಕ್ಫ್ ಅಂತಂದ್ರೆ ಸರ್ಕಾರದ ಜಮೀನಲ್ಲ, ಅದು ಮುಸ್ಲಿಂ ಸಮುದಾಯದ ಶ್ರೀಮಂತ ವರ್ಗದವರು ಒಂದು ದಾನವಾಗಿ ಮುಸಲ್ಮಾನರ ಶೈಕ್ಷಣಿಕ, ಸಾಮಾಜಿಕ, ಧಾರ್ಮಿಕ ಒಂದು ಅಭಿವೃದ್ಧಿಗೋಸ್ಕರ ನೀಡಿರುವಂಥದ್ದು. ಅದು ಇವತ್ತು ಏನು ಒತ್ತುವರಿಯಾಗಿದೆ ಅಂದ್ರೆ ಕರ್ನಾಟಕ ರಾಜ್ಯದಲ್ಲಿ 1,06,000 ಎಕರೆ ವಕ್ಫ್ ಭೂಮಿ ಗೆಜೆಟ್ ನೋಟಿಫಿಕೇಶನ್ ಪ್ರಕಾರ ಇದೆ. ಆದ್ರೆ ಆಕ್ಚುಲಿ ಇವತ್ತು ವಕ್ಫ್ ಬೋರ್ಡ್ ಹತ್ರ ಇರುವಂತದ್ದು 23,000 ಎಕರೆ. ಸರಿಸುಮಾರು 87,000 ಎಕರೆ ಅಷ್ಟು ಒತ್ತುವರಿ ಆಗಿದೆ, ಎನ್ಕ್ರೋಚ್ಮೆಂಟ್ ಆಗಿದೆ. ಇದನ್ನ ಬಿಡಿಸ್ಕೊಳ್ಳುವಂಥದ್ದು ಎಲ್ಲಾ ಸರ್ಕಾರದ ಜವಾಬ್ದಾರಿ. ಇದನ್ನ ಈ ಹಿಂದೆ ಬಿಜೆಪಿ ಮಾಡಿದೆ. ಬಿಜೆಪಿ ಸಂದರ್ಭದಲ್ಲಿ ಅತಿ ಹೆಚ್ಚು ನೋಟಿಸ್ ಹೋಗಿದೆ. ಹಾಗಾಗಿ ಇದನ್ನ ಪ್ರಕ್ಷುಬ್ಧಗೊಳಿಸದೆ ಈ ವಕ್ಫ್ ಜಮೀನನ್ನ ವಾಪಸ್ ಪಡೆಯುವಂತ ಕೆಲಸ ಆಗ್ಬೇಕು. ಇನ್ನು ರೈತರು ಅದರಲ್ಲಿ ಉಳುಮೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಆ ರೈತರಿಗೆ ಪರ್ಯಾಯವಾದಂತ ಭೂಮಿಯನ್ನ ಕೊಡ್ಬೇಕು. ಯಾಕಂದ್ರೆ ವಕ್ಫ್ನ ಭೂಮಿಯನ್ನ ಕೊಡುವಾಗಿಲ್ಲ. ಸುಪ್ರೀಂ ಕೋರ್ಟ್ದು ಬಹಳ ಸ್ಪಷ್ಟವಾದಂತಹ ನಿರ್ದೇಶನ ಇದೆ, ಜಡ್ಜ್ಮೆಂಟ್ ಇದೆ. Once Waqf is always Waqf ಅಂತ ಹೇಳಿ. ವಕ್ಫ್ನ ಪರಭಾರೆ ಮಾಡಕ್ಕಾಗಲ್ಲ, ಮಾರಾಟ ಮಾಡಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ, ಇದೆಲ್ಲವಿದೆ. ಇದೆಲ್ಲ ಕಾರಣಕ್ಕೆ ಅವರಿಗೆ, ಆ ರೈತರಿಗೆ ನೀವು ಸರ್ಕಾರ ಪರ್ಯಾಯವಾದಂತಹ ಭೂಮಿಯನ್ನ ಕೊಡಿ ಅಂತ ಕೇಳ್ತೇವೆ. ಈ ವಕ್ಫ್ ಭೂಮಿಯನ್ನ ಮರುವಶಪಡಿಸ್ಕೊಳ್ಬೇಕು. ಅದೇ ರೀತಿ ಏನು ಹೊಸ ಒಂದು ವಕ್ಫ್ ಅಮೆಂಡ್ಮೆಂಟ್ ಬಿಲ್ ತರ್ಲಿಕ್ಕೆ ಹೊರಟಿದ್ದಾರೆ, ಅದರ ವಿರುದ್ಧವಾಗಿ ಕರ್ನಾಟಕ ಸರ್ಕಾರ ನಾವು ಇದನ್ನ ವಿರೋಧ ಮಾಡಿಕೊಂಡು ಒಂದು ರೆಸೊಲ್ಯೂಷನ್ ಅನ್ನ ಸದನದಲ್ಲಿ ಪಾಸ್ ಮಾಡಬೇಕು ಅನ್ನೋದು. ಕೊನೆಯದಾಗಿ ಇವತ್ತೇನಾಗಿದೆ, ಸರ್ಕಾರಿ ಹುದ್ದೆಗಳು ಕಡಿಮೆ ಆಗಿದೆ, ಎಲ್ಲವನ್ನೂ ಕೂಡ ಖಾಸಗೀಕರಣಗೊಳಿಸಲಾಗ್ತಾ ಇದೆ. ಖಾಸಗಿ ವಲಯದಲ್ಲಿ ಮೀಸಲಾತಿಯನ್ನು ಕಲ್ಪಿಸಿ, ಕನಿಷ್ಠ 40% ಆದರೂ ಮೀಸಲಾತಿ ಕಲ್ಪಿಸಿ. ಯಾಕಂದ್ರೆ ಈ ಮೀಸಲಾತಿ ಅನ್ನುವಂಥದ್ದು ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಾಗೆ ಎಲ್ಲ ಸಮುದಾಯಗಳಿಗೂ ಸಿಗ್ತದೆ. ಕರ್ನಾಟಕದಲ್ಲಿ ಯಾವುದೇ ಸಮುದಾಯಗಳಿಗೂ ಮೀಸಲಾತಿ ಇಲ್ಲ ಅಂತಿಲ್ಲ, ಎಲ್ಲಾ ಸಮುದಾಯಗಳಿಗೂ ಮೀಸಲಾತಿ ಇದೆ. ಆ ಕಾರಣಕ್ಕೆ ಖಾಸಗಿ ವಲಯದಲ್ಲೂ ಕೂಡ ಮೀಸಲಾತಿ ಕೊಡಿ, ಜನಸಂಖ್ಯಾವಾರು ಮೀಸಲಾತಿ ಕೊಡಿ. ಜನಸಂಖ್ಯೆವಾರು ಅವರು ಎಷ್ಟು ಜನ ಇದ್ದಾರೆ ಅಷ್ಟು ಎಲ್ಲ ಜಾತಿಗಳಿಗೂ ಕೊಡಿ, ಜನಸಂಖ್ಯಾವಾರು ಕೊಡಿ, ಆ ಖಾಸಗಿ ಮೀಸಲಾತಿಯಲ್ಲಿ ಅನುಕೂಲ ಮಾಡಿಕೊಡಿ ಅಂತೇಳಿ ಈ ಎಲ್ಲ ಜನರ ಪರವಾದ ಜನಾಗ್ರಹಗಳನ್ನು ನಾವು ಎತ್ಕೊಂಡು ಈ ಯಾತ್ರೆಯನ್ನು ಮಾಡ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಇವತ್ತು ನಾವು ಅಹಿಂದ ಸರ್ಕಾರ, ನಾವು ಅಹಿಂದ ವರ್ಗಗಳ ಚಾಂಪಿಯನ್, ನಾವು ಸಾಮಾಜಿಕ ನ್ಯಾಯದ ಹರಿಕಾರ ಅಂತ ಹೇಳಿ ಏನು ಸಿದ್ದರಾಮಯ್ಯನವರು ಎಲ್ಲ ಕಡೆ ಸಮಾವೇಶದಲ್ಲಿ ಹೇಳ್ತಾ ಸಾಮಾಜಿಕ ನ್ಯಾಯ ಸಮಾವೇಶ ಮಾಡ್ತಾರೆ, ಜನರ ಕಲ್ಯಾಣ ಅಂತ ಹೇಳಿ ಮೊನ್ನೆ ಹಾಸನ ಮಾಡಿದ್ರು. ಏನ್ ಜನ ಕಲ್ಯಾಣ ಅಂತಂದ್ರೆ, ನಾವು ಕೇಳುವಂಥದ್ದು ಮಾನ್ಯ ಸರ್ಕಾರದೊಟ್ಟಿಗೆ ನಿಮ್ಮ ವೋಟ್ ಬ್ಯಾಂಕ್ ಯಾರು ಅನ್ನೋದನ್ನ ಕಾಂಗ್ರೆಸ್ ಅರ್ಥ ಮಾಡ್ಕೊಳ್ಬೇಕು. ನಿಮ್ಮ ವೋಟ್ ಬ್ಯಾಂಕ್ ಯಾರು, ನಿಮಗೆ ವೋಟ್ ಹಾಕಿದವರು ಅವರು, ನಿಮ್ಮನ್ನ ಮುಖ್ಯಮಂತ್ರಿ ಮಾಡಿದ್ಯಾರು, ನಿಮಗೆ 36 ಸೀಟ್ ಕೊಟ್ಟಿದ್ಯಾರು, ಇದನ್ನ ನೀವು ಗಂಭೀರವಾಗಿ ಚಿಂತನೆ ಮಾಡಬೇಕು. ಇವತ್ತು ಕಾಂಗ್ರೆಸ್ಗೆ ಮತ ಕೊಟ್ಟಂತವರು ಅಲ್ಪಸಂಖ್ಯಾತರು, ಹಿಂದುಳಿದ ವರ್ಗಗಳು ಮತ್ತು ದಲಿತರು ಮೆಜಾರಿಟಿ. ಬೇರೆ ಸಮುದಾಯ ವೋಟ್ ಕೊಟ್ಟಿಲ್ಲ ಅಂತ ನಾನು ಇವತ್ತು ಹೇಳ್ತಾ ಇಲ್ಲ, ಮೆಜಾರಿಟಿ ವೋಟರ್ಸ್ ನಿಮ್ದು ಯಾರು, ಇದನ್ನ ನೀವು ಅರ್ಥಕೊಳ್ಳದೆ ಹೋದ್ರೆ, ಇದನ್ನ ಅರ್ಥಕೊಂಡು ಯಾರು ನಿಮಗೆ ವೋಟ್ ಕೊಟ್ಟಿದ್ದಾರೆ, ಯಾರು ನಿಮ್ಮ ವೋಟ್ ಬ್ಯಾಂಕ್, ಅವರ ಯೋಜನೆಗಳು, ಅವರ ಅಭಿವೃದ್ಧಿ ಯೋಜನೆಗಳಿಗೆ ನೀವು ಮುತುವರ್ಜಿ ವಹಿಸಬೇಕು, ಪ್ರಿಯಾರಿಟಿ ಕೊಡಬೇಕು. ಬೇರೆ ಯಾರಿಗೂ ಕೊಡಬಾರದು ಅಂತ ನಾವು ಹೇಳ್ತಾ ಇಲ್ಲ ಯಾವತ್ತೂ ಕೂಡ. ಎಲ್ಲರೂ ಕೂಡ ಕರ್ನಾಟಕದ ಜನ. ಆದ್ರೆ ಹಿಂದುಳಿದವಾಗ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಹಿಂದುಳಿದವರಿಗೆ ವಿಶೇಷ ಮುತುವರ್ಜಿ ವಹಿಸಬೇಕು. ಅದು ಸಂವಿಧಾನದಲ್ಲೂ ಕೂಡ ಹೇಳಿದೆ. ಅಂದ್ರೆ ಈ ಜನಾಗ್ರಹಗಳನ್ನ ಎತ್ತುಕೊಂಡು ನಾವು ಈ ಒಂದು ಅಂಬೇಡ್ಕರ್ ಜಾಥಾ ಚಲೋ ಬೆಳಗಾಮನ್ನ ಮಾಡ್ತಾ ಇದ್ದೇವೆ. ಇದಕ್ಕೆ ನಾಳೆ ಉದ್ಘಾಟನೆ ಆಗ್ತದೆ. BR Bhaskar Prasad ಅವರು ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಇದರ ನೇತೃತ್ವ ವಹಿಸ್ತಾರೆ, ಅದರ ಕ್ಯಾಪ್ಟನ್ ಆಗಿದ್ದಾರೆ. ಹಾಗಾಗಿ 10 ಜಿಲ್ಲೆಗಳಲ್ಲಿ ಇದು ಸಂಚರಿಸ್ತದೆ. ಅಲ್ಲೆಲ್ಲ ನಾವು ಬೇರೆ ಬೇರೆ ಕಾರ್ಯಕ್ರಮಗಳು, ಪಾದಯಾತ್ರೆಗಳು, ಜನಜಾಗೃತಿ ಸಭೆಗಳು, ಕಾರ್ನರ್ ಮೀಟಿಂಗ್ಗಳು ಇದೆಲ್ಲವನ್ನ ಮಾಡ್ತೇವೆ. ಕರ್ನಾಟಕದ ಸಮಸ್ತ ಜನತೆ ಈ ಒಂದು ನಮ್ಮ ಜಾಥಾಕ್ಕೆ ಬೆಂಬಲವಾಗಿ ನಿಲ್ಬೇಕು, ಎಲ್ಲರೂ ಕೂಡ ನಮ್ಮೊಂದಿಗೆ ಸೇರ್ಕೊಳ್ಬೇಕು ಅಂತ ತಮ್ಮ ಮಾಧ್ಯಮದ ಮೂಲಕ ಮನವಿ ಮಾಡ್ತೇನೆ.
2B ಮತ್ತೆ ವಕ್ಫ್.